Guys, ಸೌಜನ್ಯನ್ ವಿಚಾರದಲ್ಲಿ ಮೂರ್ ನಾಲ್ಕು ಬ್ಯಾಚ್ ಕ್ರಿಯೇಟ್ ಆಗ್ಬಿಟ್ಟಿದ್ದಾವೆ. ಒಂದ್ ಬ್ಯಾಚ್ ಬಂದು ಇದನ್ನೆಲ್ಲ ಮಾಡಿದ ಪಗಡೆನೆ ಪಗಡೆಗೆ ಶಿಕ್ಷೆ ಆಗ್ಬೇಕು ಅನ್ನೋದು, ನಮ್ಮ ಹತ್ರ ಪ್ರೂಫ್ ಇದೆ ಅಂತಾರೆ, ಪ್ರೂಫ್ ಮಾತ್ರ ಕೊಡಿ ಅಂದ್ರೆ ಕೊಡಲ್ಲ. ಇನ್ನೊಂದ್ ಬ್ಯಾಚ್ ಬಂದು ಇವ್ರಿಗೆ ಆಪೋಸಿಟ್, ಪಗಡೆ ಅವ್ರು ಈ ತಪ್ಪನ್ ಮಾಡಿಲ್ಲ, ಈ ತಪ್ಪನ್ ಮಾಡಿಲ್ಲ ಅನ್ನೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ ಅಂತ ಪ್ರೂಫ್ ತೋರಿಸ್ತಾರೆ. ಇದನ್ನೆಲ್ಲ ಮಾಡ್ತಾ ಇರೋದು ಧರ್ಮಸ್ಥಳದ ಮರ್ಯಾದೆ ತೆಗಿಯಕ್ಕೆ, ಪಗಡೆ ಅವ್ರ ಮರ್ಯಾದೆ ತೆಗಿಯಕ್ಕೆ ಅಂತ ಇವ್ರು ಹೇಳ್ತಾರೆ. ಎರಡು ಬ್ಯಾಚ್ ಏನಾಗ್ಬಿಟ್ಟಿದೆ ಅಂತಂದ್ರೆ, ಮೊದಲನೇ ಬ್ಯಾಚ್ಗೆ ಪಗಡೆಯವ್ರಿಗೆ ಶಿಕ್ಷೆ ಆಗ್ಬೇಕು, ಎರಡನೇ ಬ್ಯಾಚ್ಗೆ ಪಗಡೆಯವ್ರಿಗೆ ಶಿಕ್ಷೆ ಆಗಬಾರ್ದು. ಇಲ್ಲಿ ಸೌಜನ್ಯನ ಬಗ್ಗೆ ಮರ್ತೇ ಬಿಟ್ಟವ್ರು ಇಬ್ರು. ಇನ್ನೊಂದ್ ಬ್ಯಾಚ್ ಬಂದು ಬಕೆಟ್ ಬ್ಯಾಚ್. ಸೌಜನ್ಯನ ಹೆಸರು ಹಿಡ್ಕೊಂಡು ನಾನು ಫಾಲೋವರ್ಸ್ ಮಾಡ್ಕೋಬೇಕು, ನಾನು ಲೈಕ್ ತಗೋಬೇಕು. ಈ ಬ್ಯಾಚ್ ಯಾವ್ದು ಅಂತಂದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಅಂತಲ್ಲ ಆ ಗ್ರೂಪ್. ಈ ಬ್ಯಾಚ್ ಅಲ್ಲಿ ಬರೋ ಹುಡುಗಿರ್ ಏನ್ ಮಾಡ್ತಾರೆ ಅಂದ್ರೆ ಬರೀ ಬೆತ್ತಲೆ ಜನರ ನಡುವೆ ಅಂತ ಸಾಂಗ್ ಹಾಕೊಳ್ಳೋದು, ಮುಂದೆ ನಿಂತ್ಕೊಂಡು ಪೋಸ್ ಕೊಡೋದು. ಸ್ವಲ್ಪ ಅವ್ರದ್ದು ರೀಲ್ಸ್ ಗಳನ್ನ ಓಪನ್ ಮಾಡ್ಬಿಟ್ಟು ಸ್ಕ್ರೋಲ್ ಮಾಡಿದ್ರೆ ಸಾಕು, ಅವೆಂತ ಚಪ್ಪರ್ಗಳು ಅಂತ ಗೊತ್ತಾಗ್ಬಿಡುತ್ತೆ. ಇನ್ನೊಂದು ಲಾಸ್ಟ್ ಅಂಡ್ ಫೈನಲ್ ಬ್ಯಾಚ್, ಹೀರೋಗಳಿಗೆ ಕ್ರೆಡಿಟ್ ಕೊಡೋದು. ಬೂಸ ಅವರು ಸೌಜನ್ಯನ ಪರ ನಿಂತಿದ್ದಾರೆ. ಆ ಹಿಂಗಾದ್ಮೇಲೆ ನಮ್ ಬೂಸ ನಿಂತ್ಕೊಂಡ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಸಿಕ್ಕೇ ಸಿಗುತ್ತೆ ಸೌಜನ್ಯ. ಎಡಿಟ್ ಮಾಡಿ ಹಾಕೊಳ್ಳೋದು, ಇನ್ನೇನ್ ಪೇಮೆಂಟ್ ಕೊಟ್ಟು ಮಾಡಿಸ್ತಾರೋ ಇಲ್ಲ ಅವೇ ಪೆಂಗ್ ನನ್ ಮಕ್ಳು ಒಂದು ಗೊತ್ತಾಗಲ್ಲ. ನಿಮ್ ಬೂಸನ್ ಫಾರ್ಮ್ ಹೌಸ್ ಅಲ್ಲೇ ಇಂಥದೊಂದು ಕೇಸ್ ಆಗೈತೆ, ಅಲ್ಲೇ ನಿಮ್ ಬೂಸ ಏನ್ ನ್ಯಾಯ ಕೊಡ್ಸವ್ನೆ ಅಂತ ನಮ್ಗೆ ಗೊತ್ತು. ಈ ಮ್ಯಾಟ್ರ್ ಪಬ್ಲಿಕ್ ಆಗಕ್ಕೆ ಬಿಡ್ಲಿಲ್ಲ ಗೊತ್ತಾ ನಿಮ್ ಬೂಸ. ಎಲ್ಲೋದ್ರೂ ನಿಮ್ ಬೂಸನ್ ಬಿಡಲ್ಲ ಅಂತ ಹೇಳ್ತೀರಾ. ನೀವ್ ಈ ತರ ಅಡ್ಕಸ್ವಿ ಕೆಲಸ ಮಾಡ್ಲಿಲ್ಲ ಅಂತಾರ ನಾನ್ ಯಾಕೆ ನಿಮ್ ಬೂಸನ್ ಬಗ್ಗೆ ಮಾತಾಡ್ಲಿ? ಸೇಮ್ ಸಿಮಿಲಾರಿಟಿ ಇನ್ನೊಂದ್ ಬ್ಯಾಚ್ ಹೋಗಿತ್ತು, ಸಮೀರ್ ಫೋಟೋ ತಗೊಂಡು ಎಲ್ಲ ಕಂಡ್ರಲ್ಲ ಬಕೆಟ್ಗಳ, ಸೌಜನ್ಯಂಗ್ ನ್ಯಾಯ ಕೊಡ್ಸೋರು ಸೌಜನ್ಯನ್ ಫೋಟೋ ಎತ್ಕೊಂಡು ಅದನ್ ಬಿಟ್ಬಿಟ್ಟು ಸಮೀರ್ ಫೋಟೋ ತಗೊಂಡು ಹೋಗ್ತಾರೆ. ಎಲ್ಲಾ ವಿಚಾರದಲ್ಲೂ ಬಕೆಟ್ ಇಟ್ಕೊಂಡು ಫಾಲೋವರ್ಸ್ ಮಾಡ್ಕೊಳ್ಳೋದಕ್ ನೋಡಿ ಬಡ್ಡೆ. ಇನ್ನೊಂದ್ ಬ್ಯಾಚ್ ಸಮೀರ್ಗ್ ಸಪೋರ್ಟ್ ಮಾಡೋ ಬ್ಯಾಚ್. ನನ್ನ ಹತ್ರನು ತುಂಬಾ ಜನ ಹೇಳಿದ್ದಾರೆ ಸಮೀರ್ಗ್ ಸಪೋರ್ಟ್ ಮಾಡು ಬ್ರೋ ಅಂತ. ನೋಡು ಗುರು, ನಾನು ಇಲ್ಲಿ ಯಾವನ್ಗೂ ಸಪೋರ್ಟ್ ಮಾಡಕ್ ಬಂದಿಲ್ಲ, ಯಾವನ್ಗೂ ಬಕೆಟ್ ಹಿಡಿಯಕ್ ಬಂದಿಲ್ಲ. ಸಮೀರ್ಗ್ ಸಪೋರ್ಟ್ ಮಾಡೋದ್ರಿಂದ ನ್ಯಾಯ ಸಿಗಲ್ಲ. ನ್ಯಾಯ ಏನಿದ್ರು ಕೋರ್ಟ್ ಇಂದ ಸಿಗ್, ಕೋರ್ಟ್ಗೆ ಸಾಕ್ಷಿ ಬೇಕು. ನನ್ನ ಹತ್ರ ಯಾವ್ದು ಸಾಕ್ಷಿ ಅಲ್ಲಿ ಏನ್ ನಡೆದಿದೆ ಅಂತಾನು ನನಗೆ ಗೊತ್ತಿಲ್ಲ. ಗೊತ್ತಾಗೋದಕ್ ನಾನ್ ದೇವ್ರಲ್ಲ, ನನ್ನ ಹತ್ರ ಯಾವ್ದು ಸೂಪರ್ ಪವರ್ ಇಲ್ಲ. ಇನ್ನ ಸಾಕ್ಷಿ ಇದೆ ಅಂತ ಹೇಳ್ತಾ ಇರೋರು ಸಾಕ್ಷಿ ಕೊಡ್ತೀನಿ. ಹಿಂಗಾಗಿರೋದ್ರಿಂದ ಯಾರು ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಗೊತ್ತಾಗ್ತದೆ.
ಸಮೀರ್ ಎಂ ಡಿಯನ್ನ ಈಗ ಧರ್ಮಸ್ಥಳ ಪೊಲೀಸರು ಹುಡುಕೊಂಡು ಬೆಂಗಳೂರಿಗೆ ಹೋಗಿದ್ದಂಥದ್ದು. ಬೆಂಗಳೂರಿನ ಜಿಗಣಿ ಮನೆಯಲ್ಲಿ ಪೊಲೀಸರು ಸುತ್ತುವರೆದಿದ್ರು. ಸುತ್ತುವರೆದಂಥ ಸಂದರ್ಭದಲ್ಲಿ ಬೆಳಗ್ಗಿನಿಂದ ಸುತ್ತುವರೆದು ಮಧ್ಯಾಹ್ನದ ವೇಳೆಗೆ ಮನೆಯ ಬಾಗಿಲನ್ನು ಓಪನ್ ಮಾಡಿಸುವಂಥ ಸಂದರ್ಭದಲ್ಲಿ ಆತ ಒಳಗಡೆ ಇಲ್ಲ, ಆತನ ಮೊಬೈಲ್ ಮಾತ್ರ ಮನೆಯಲ್ಲೇ ಇತ್ತು. ಆತನ ಮನೆಯ ಸದಸ್ಯರು ಆ ಮನೆಯಲ್ಲಿದ್ದರು.
ಲೈಕ್ಸು ಫಾಲೋವರ್ಸು ದುಡ್ಡಿಗಾಗಿ ಅಂತಾನೆ ಎ ಐ ವಿಡಿಯೋ ಮಾಡಿ ಇಡೀ ಕರ್ನಾಟಕದಲ್ಲಿ ಅವ್ರಗಳಿಗಿಂತ ಜಾಸ್ತಿ ಪ್ರಸಿದ್ಧಿ ತಗೊಂಡಂತದ್ದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ನಿಜವಾಗ್ಲೂ ಹೇಳ್ತೇನೆ, ಅವ್ನು ಯಾರಂತಾನೂ ಗೊತ್ತೇ ಇಲ್ಲ. ಬಳ್ಳಾರಿಯಲ್ಲಿರುವಂತ ಸಮೀರ್ ಅಂತ ಕೇಳ್ಪಟ್ವಿ. ಯಾವುದೋ ಸೌಜನ್ಯ ತಂಗಿ ವಿಡಿಯೋ ಮಾಡಿದಾಗಿಂದ ಮಾತ್ರನೇ ಗೊತ್ತಾಗಿರೋದು. ಬಳ್ಳಾರಿಯಲ್ಲಿ ಇವಾಗೂ ಅವ್ನ ಮುಖನೇ ನೋಡಿಲ್ಲ ನಾನು, ಬಳ್ಳಾರಿಯಲ್ಲಿ ಎಲ್ಲಿರ್ತಾನೋ ಗೊತ್ತಿಲ್ಲ. ಅಂತವನು ಒಂದು ಟಾಪಿಕ್ ನ ಹಿಡ್ಕೊಂಡು, ಬೋಸ್ಟ್ ಟ್ಯಾಲೆಂಟೆಡ್ ಅವನು, ಒಂದು ಟಾಪಿಕ್ ನ ಹಿಡ್ಕೊಂಡು ಎ ಐ ವಿಡಿಯೋ ಮಾಡಿ ಮಾಹಿತಿ ಗೊತ್ತಿಲ್ದಂಗೆ ಅವ್ರಗಳ ಬಕೆಟ್ ಹಿಡ್ಕೊಂಡು, ಮಹೇಶ್ ಗಿರೀಶ್ ಸರ್ ಅವ್ರದ್ದು ಬಕೆಟ್ ಹಿಡ್ಕೊಂಡು ಬೆಳೆದು ಮುಂಚೆ ಎಲ್ಲ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಕೊಂತ ಇದ್ದ. ಈಗ ನ್ಯಾಯದ ಪರವಾಗಿ ಹೋರಾಡ್ತಾ ಇದ್ದಾನೆ ಅಂತೇಳಿ ಇದು ಮಾಡ್ತಾರೆ. ಹೇಳ್ಬೇಕಂತಂದ್ರೆ ಫಸ್ಟ್ ಅವನ್ನ ಅರೆಸ್ಟ್ ಮಾಡ್ಬೇಕು. ಅವ್ರನ್ನ ಅರೆಸ್ಟ್ ಮಾಡಿದ್ರಲ್ಲ, ಅದಕ್ಕಿಂತ ಮುಂಚೆ ಇವನ್ನ ಅರೆಸ್ಟ್ ಮಾಡ್ಬೇಕು. ಯಾಕಂತಂದ್ರೆ ಮಾಹಿತಿ ಇಲ್ದಂಗೆ ಸುಮ್ಮನೆ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಮಾಡ್ಕೊಂತ ಒನ್ ಮಿಲಿಯನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸಪೋರ್ಟ್ ಮಾಡಿದಂತ ನಮ್ಗಳನ್ನೇ ದೂರ ತಳ್ಳಿ ಬೇಕಾಗಿರೋಂಥ ಏನು ಜಾಸ್ತಿ ಫಾಲೋವರ್ಸ್ ಇರೋಂಥ ಸ್ಟಾರ್ಸ್ನ ಮಾತ್ರ ಫಾಲೋವರ್ಸ್ ಮಾಡ್ತಾ ಇದ್ದಾನೆ ಅವನು.
ಸಪೋರ್ಟ್ ಮಾಡಿದಂತ ಇಡೀ ಕರ್ನಾಟಕ ಜನತೆಗೆ ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ ಅವನು. ಅವನಿಗೆ ಸಪೋರ್ಟ್ ಮಾಡಿದ್ವಿ, ಏನೋ ಮುಸ್ಲಿಂ ಆಗಿನೂ ಹಿಂದೂ ಪರವಾಗಿ ಧ್ವನಿ ಎತ್ತಿದಾನೆ ನ್ಯಾಯವಾಗಿ. ಆದ್ರೆ ಹೇಳ್ತಾ ಇದ್ದೀನಿ ನೋಡ್ರಿ, ಇದರಲ್ಲಿ ಬಹಳ ಕುತಂತ್ರ ಇದೆ. ನಿಜವಾಗ್ಲೂ ಹೇಳ್ತೀನಿ, ಅವನೊಂದು ವಿಡಿಯೋದಲ್ಲಿ ಹೇಳಿದಾನೆ, ಧರ್ಮಸ್ಥಳದಲ್ಲಿ ಕೆಲಸ ಮಾಡೋರಿಗೆ ಊಟ ಹಾಕಲ್ಲ ಅಂತ ಹೇಳ್ತಾರೆ. ನೀನೋಗಿ ನೋಡಿದ್ದೆ ನಾನೇನೋ ಮುಲ್ಲಾ ಸಾಬ್, ನೀನ್ ನೋಡಿದೀಯಾ? ಧರ್ಮಸ್ಥಳದಲ್ಲಿ ಮಂಜುನಾಥನ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅದರಿಂದನೇ ನಮ್ಮ ತಂದೆ ತಾಯಿಗಳು ನನ್ನ ಹೆಸರು ಸಹ ಮಂಜುನಾಥ ಅಂತ ಇಟ್ಟಿದ್ದಾರೆ, ಇನ್ನಂತ ಮುಲ್ಲಾ ಸಾಬ್ ಅಂತ ಇಟ್ಟಿಲ್ಲ. ನಮ್ ನಮ್ಗೂನು ಮುಸ್ಲಿಮ್ಸ್ ಗೆಳೆಯರಿದ್ದಾರೆ, ನಾವು ಅವ್ರ ಹತ್ರ ಚೆನ್ನಾಗಿದ್ದೀವಿ. ನಿಮ್ಮಂಥವ್ರಿಂದನೇ ಹಿಂದೂ ಮುಸ್ಲಿಂಗಳ ಗಲಾಟೆ ಆಗೋದು. ಎಚ್ಚರವಾಗಿ ಹೇಳ್ತಾ ಇದ್ದೀನಿ, ನೀನ್ ಹೆಸರಲ್ಲಿ ಇರ್ಬೇಕು ಅಷ್ಟಾಗಿರು. ಮುಂಚೆ ನೀನು ಕ್ರಿಕೆಟ್ ಬೆಟ್ಟಿಂಗ್ಸ್ ಎಲ್ಲ ಪ್ರಮೋಟ್ ಮಾಡಿರೋದು, ಆನ್ಲೈನ್ ಬೆಟ್ಟಿಂಗ್ ಗೇಮ್ಸ್ ಪ್ರಮೋಟ್ ಮಾಡಿರೋದು ಎಲ್ಲ ಗೊತ್ತಿದೆ. ಈ ತರ ಈಗ ಬಂದು ಸಾಚೆ ತರ ಎಲ್ಲ ಮಾತಾಡಕ್ ಹೋಗ್ಬೇಡ, ಓಕೆ?
ವೀಕ್ಷಕರೇ, ಬಿ ಎನ್ ಎಸ್ ಏನು ಭಾರತೀಯ ನ್ಯಾಯ ಸಂಹಿತೆ ಇದೆ, ಇದರ ಅನುಸಾರ ಮಹೇಶ್ ತಿಮ್ಮರೊಡ್ಡಿ ಅವರ ಮೇಲೆ ಮೂರು ಪ್ರಕರಣಗಳನ್ನ ದಾಖಲಿಸಿಕೊಂಡಿದ್ದಾರೆ ಬ್ರಹ್ಮಾವರದ ಪೊಲೀಸ್ ಅವರು. ಏನಂತ ಹೇಳಿದ್ರೆ ಎರಡು ನಾನ್ ಬೇಲಬಲ್ ಹಾಗೂ ಒಂದು ಬೇಲಬಲ್. ಸೊ ಆ ಎರಡು ನಾನ್ ಬೇಲಬಲ್ ಠಾಣಾ ವ್ಯಾಪ್ತಿಯಲ್ಲಿ ಬೇಲ್ ಸಿಗುವಂತಹ ಪ್ರಕರಣ ಅಲ್ಲದಾಗಿರೋದ್ರಿಂದ ಕೋರ್ಟ್ಗೆ ಸಬ್ಮಿಟ್ ಮಾಡೋದು ಅನಿವಾರ್ಯ ಆಗಿತ್ತು. ಹಾಗಾಗಿ ನಿನ್ನೆ ದಿನನೇ ಅವರಿಗೆ ಮಾಡಬೇಕಾದಂತಹ ಪ್ರೊಸೀಜರ್ಗಳು, ಸ್ಟೇಷನ್ಗೆ ಬಂದ್ಬಿಟ್ಟು ಎಫ್ I R ನ ಮುಗಿಸಿ ತದನಂತರ ಅಲ್ಲಿನ ಕೋರ್ಟ್ಗೆ ಅವ್ರನ್ನ ಸಬ್ಮಿಟ್ ಮಾಡ್ತಾರೆ. ಕೋರ್ಟ್ ಅಲ್ಲಿ ಹಿಯರಿಂಗ್ ನ ಮುಗಿಸ್ಕೊಂಡು ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಕೊಡುತ್ತೆ. ಸೊ ಅವ್ರೀಗ ಜೈಲಲ್ಲಿದ್ದಾರೆ. ಶನಿವಾರ ಬೇಲ್ ನ ನಿರೀಕ್ಷೆಯಲ್ಲಿದ್ದಾರೆ. ಆಲ್ಮೋಸ್ಟ್ ಬೇಲ್ ಆಗುವಂತ ಎಲ್ಲ ಸಾಧ್ಯತೆಗಳು ಶನಿವಾರ ಆಗಬಹುದು. ಹಿಯರಿಂಗ್ ಇದೆ ಶನಿವಾರ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ, ಆ ಕರ್ತವ್ಯ ಅಡ್ಡಿ, ಕರ್ತವ್ಯಕ್ಕೆ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ, ಕರೆಕ್ಟ್ ಆಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ, ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅಥವಾ ಗಾಡಿ ಟಚ್ ಮಾಡಿದ್ದಾರೆ, ಈ ಒಂದು ಪ್ರಕರಣ ಎಲ್ಲ ಸೇರಿಸ್ಬಿಟ್ಟು ಗಿರೀಶ್ ಮಠ ಅವರ ಮೇಲೆ ಎಫ್ಐಆರ್ ಹಾಕಿದ್ದಾರೆ. ಹಾಗೂ ಕೆಲವೊಂದು ಎರಡ್ ಮೂರು ಜನದ ಮೇಲೆ ಎಫ್ಐಆರ್ ಕೂಡ ಆಗಿದೆ. ಸಮೀರ್ ಎಂ ಡಿ ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿತ್ತು ಜುಲೈ ಹನ್ನೆರಡನೇ ತಾರೀಕು. ಬೆಂಗಳೂರು ಕೋರ್ಟ್ ಅವರಿಗೆ ನಿರೀಕ್ಷಣಾ ಜಾಮೀನನ್ನ ಕೊಡುತ್ತೆ. ಹಾಗೂ ಕೆಲವೊಂದು ಕಂಡೀಷನ್ ಗಳನ್ನ ಹಾಕಲಾಗಿರುತ್ತೆ. ಅಂತ ಹೇಳಿದ್ರೆ ತನಿಖಾಧಿಕಾರಿಗಳು ತನಿಖೆ ಕರೆದ ತಕ್ಷಣ ಹೋಗ್ಬೇಕು ಅಂದ್ರೆ with in forty eight hours ನೀವು ಹೋಗ್ಬೇಕು, ಎಲ್ಲೂ ಊರ್ ಬಿಟ್ಟು ಹೋಗುವಂತಿಲ್ಲ, ನಿಮ್ಮ ಹತ್ರ ಇರುವ ಯಾವುದೇ ಸಾಕ್ಷ್ಯನ ನಾಶ ಮಾಡುವಂತಿಲ್ಲ, ಹೀಗೆ ಹಲವಾರು ಕಂಡೀಷನ್ ಹಾಕ್ಬಿಟ್ಟು ಆ ಬೇಲ್ನ ಕೊಟ್ಟಿರ್ತಾರೆ.
ಈ ಅಪಪ್ರಚಾರ ಮಾಡೋ ಗ್ಯಾಂಗು ಯಾವ ರೇಂಜಿಗೆ ಅಪಪ್ರಚಾರ ಮಾಡ್ತಾರೆ ಅಂತಂದ್ರೆ, ಧರ್ಮಸ್ಥಳದಲ್ಲಿರೋರು ಮತ್ತೆ ಮೊನ್ನೆ ಅಪಪ್ರಚಾರದ ಗ್ಯಾಂಗಿಗೆ ಹೊಡೆದಿದ್ದಾರೆ ಅಂತ ಹೇಳ್ತಿದಾರಲ್ಲ ಅವರೆಲ್ಲ ಸೌಜನ್ಯ ನ್ಯಾಯ ಸಿಗಬಾರ್ದು ಅಂತ ಇದಾರೆ. ಸೌಜನ್ಯ ನ್ಯಾಯ ಕೇಳಿದ್ರೆ ಯಾಕೆ ಹುರ್ಕತಿದ್ರ ನೀವೆಲ್ಲ, ಯಾಕೆ ಸಿಟ್ಟು ಅಂತೆಲ್ಲ ಕೇಳ್ತಾ ಇದಾರೆ. ಪ್ರಕಾಶ್ ರೈ ಅವರಿಂದ ಹಿಡಿದು ಎಲ್ಲರೂ ಅದನ್ನೇ ಮಾತಾಡ್ತಾ ಇದಾರೆ. ಕೆಲವರು ಕೆಲವರು ಇವ್ರು ಯಾರ್ಯಾರು ಹಿಂದೂ ವಿರೋಧಿಗಳಿದ್ದಾರೆ ಇವರೆಲ್ಲ ಮಾತಾಡ್ತಾ ಇದಾರೆ. ಯಾರು ಹೇಳಿದ್ ನಿಮಗೆ ಸೌಜನ್ಯ ನ್ಯಾಯ ಸಿಗಬಾರ್ದು ಅಂತ ಹೇಳ್ತಾ ಇದಾರೆ ಅಂತ ಯಾರು ಹೇಳಿದ್ದು? ಜನ ಹೇಳ್ತಿರೋದು ನಿಮಗೆ ಸೌಜನ್ಯ ನ್ಯಾಯ ಬೇಕು, ಎಲ್ಲರಿಗೂ ಸೌಜನ್ಯ ನ್ಯಾಯ ಬೇಕು. ಸೌಜನ್ಯ ನ್ಯಾಯ ಬೇಕು ಅನ್ನೋ ಕಾರಣಕ್ಕೆ ಸಂಬಂಧನೇ ಪಡದೇ ಇರುವಂತಹ ಧರ್ಮಸ್ಥಳದ ವಿಚಾರ, ಸಂಬಂಧನೇ ಪಡದೇ ಇರೋ ದೇವಸ್ಥಾನದ ವಿಚಾರ, ಸಂಬಂಧನೇ ಪಡದೇ ಇರೋ ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿ ವಿಚಾರ ಯಾಕೆ ಮಾತಾಡ್ತಾ ಇದೀರಾ? ಆ ತರಕ್ಕೇನಾದ್ರೂ ನಿಮಗೆ ಅವ್ರು ಮಾಡಿದ್ದಾರೆ ಅಂತ ಏನಾದ್ರು ಅನ್ಸಿದ್ರೆ ಕೋರ್ಟಲ್ಲಿ ಓಡಾಡಿ. ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ತಾರಲ್ಲ, ಕೋರ್ಟಲ್ಲಿ ಹೋರಾಡಿ, ಶಿಕ್ಷೆ ಕೊಡಿಸಿ, ಕಠಿಣವಾದ ಶಿಕ್ಷೆ ಕೊಡಿಸಿ. ಏನಾದ್ರು ತಪ್ಪು ಮಾಡಿದ್ರೆ ಪಬ್ಲಿಕ್ ಅಲ್ಲಿ ಹ್ಯಾಂಗ್ ಮಾಡಿ, ಯಾರು ಬೇಡ ಅಂತ ಹೇಳ್ತಾರೆ.
ಸೌಜನ್ಯಂಗೆ ನ್ಯಾಯ ಬೇಕು ಅಂತಾನೆ ಎಲ್ಲರೂ ಹೇಳ್ತಿರೋದು. ಆ ತರಕ್ಕೆ ನಿಮಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದೇ ಇದ್ದಿದ್ರೆ ಹದ್ಮೂರ್ ಹದ್ನಾಲ್ಕು ವರ್ಷದಿಂದ ಇರೋ ಸಾಕ್ಷಿಗಳನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ಲಿಲ್ಲ.
ಇವತ್ತು ನಮ್ಮ ಭಾರತ ಸರ್ಕಾರದ ಜೊತೆಯಲ್ಲಿದ್ದಾನೆ. ಯಾವುದೇ ಕಾರಣಕ್ಕೂ ಪಾಕಿಸ್ತಾನ್ಗೂ ಇಲ್ಲಿರೋ ಮುಸಲ್ಮಾನರಿಗೂ ಸಂಬಂಧ ಇಲ್ಲ.
ಯಾರಾದ್ರೂ ಬಾಲ ಬಿಚ್ಚಿದ್ರೆ ಮುಸಲ್ಮಾನರ ಅಂತವ್ರನ್ನ ಏನ್ ಮಾಡ್ಬೇಕು ಹೇಳಿ ಅವ್ರನ್ನ?
ಈ- ಈ- ಇಂಥ
ಬಾಲ ಬಿಚ್ಚ ಮುಸಲ್ಮಾನರ ಏನು ಮಾಡ್ಬೇಕು?
ಜಾಗದಲ್ಲಿ ನಿಲ್ಸಿ ಒಂದು ತಲೆ ಕಡಿಬೇಕು, ಇಲ್ಲ ನೇಣಕ್ಕೆ ಹಾಕ್ಬೇಕು. ನಮ್ದು ಒಂದೇ ಒಂದು ಮಾತು, ಈ ದೇಶದಲ್ಲಿ ಹುಟ್ಟಿದೀವಿ, ಈ ದೇಶದಲ್ಲಿ ಬೆಳೆದಿದ್ದೀವಿ, ಇಲ್ಲಿನ ನೀರು ಕುಡ್ದಿದ್ದೀವಿ, ಇಲ್ಲೇ ನಮ್ಮ ಜೀವನ ಇರೋದು. ಬ- ದೇಶ ಹೇ ತೋ ಹಮ್ ಹೇ, ದೇಶ ನಹೀ ತೋ ಕುಚ್ ಭೀ ನಹೀ ಹೈ. ಸೊ ಯಾವುದೇ ಕಾರಣಕ್ಕೂ ನಮ್ಮ ನಿಲುವು, ನಮ್ಮ ದೇಶ, ಇದು ನಮ್ಮ ದೇಶ ಇದು.
ಇರೋದು ದಾವಣಗೆರೆ ಜಿಲ್ಲಾ ರೇಣುಕಾಸ್ವಾಮಿ ಅಭಿಮಾನಿ ಸಂಘದಿಂದ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗೆ ವಿಶೇಷ ಮನವಿ ಪತ್ರ ಕೊಡಲು ತೀರ್ಮಾನ ಮಾಡಿದ್ದೇವೆ. ವಿಶೇಷವಾಗಿ ಏನಂದ್ರೆ, ನಮ್ಮ ಮೊದಲನೇ ಬೇಡಿಕೆ, ಸರ್ಕಾರ ರೇಣುಕಾಸ್ವಾಮಿ ತಂದೆಗೆ ಬಿ ಎಂ ಡಬ್ಲ್ಯೂ ಕಾರ್ ಕೊಡಬೇಕು. ಎರಡನೆಯದಾಗಿ, ರೇಣುಕಾಸ್ವಾಮಿ ಹೆಂಡತಿಗೆ ಎ ಗ್ರೇಡ್ ಸರ್ಕಾರಿ ಅಧಿಕಾರಿ ನೌಕರಿ ಕೊಡಬೇಕು. ಮೂರನೆಯದಾಗಿ, ಈಗಿರುವ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಚಿತ್ರದುರ್ಗಕ್ಕೆ ರೇಣುಕಾಸ್ವಾಮಿ ತಾಯಿಗೆ ಎಂ ಎಲ್ ಎ ಟಿಕೆಟ್ ಕೊಡಬೇಕು. ನಾಲ್ಕನೆಯದಾಗಿ, ಸರ್ಕಾರ ರೇಣುಕಾಸ್ವಾಮಿ ಎಂಬ ಹೆಸರಿನಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ವಿಶೇಷ ಫಂಡ್ ಬಿಡುಗಡೆ ಮಾಡಬೇಕು. ಇದು ನಮ್ಮ ಹಕ್ಕೊತ್ತಾಯ.
ಎಂಥ ನಾಡಿಂದ ಬಂದವಳು ನಾನು, ಎಂಥ ಮಣ್ಣಿಂದ ಬಂದವಳು. ಸ್ವರ್ಗ ನಮ್ಮ ದುರ್ಗ ಅಂತ ನಾನು ಸುಮ್ಮನೆ ಹೇಳಲ್ಲ. ಅಲ್ಲಿಂದ ನಮ್ಮ ಒನಕೆ ಓಬವ್ವ ಅವರಿದ್ದಾರೆ, ಮದಕರಿ ನಾಯಕ ಅವರಿದ್ದಾರೆ, ತರಾಸು ಅಂತ ಗ್ರೇಟ್ ರೈಟರ್ ಇದ್ದಾರೆ. ಅಂಥ ನಾಡಿಂದ ಅಂಥ ಮಣ್ಣಿಂದ ಬಂದವಳು. ಇವಾಗ ಎಲ್ಲ ಕಡೆನೂ ಆ ನೀನು ರೇಣುಕಾಸ್ವಾಮಿ ಊರಾ ಅಂತ ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಏ ನನ್ನ ಮ ಒನಕೆ ಓಬವ್ವ ಇರೋ ಊರಿಂದ ಬಂದಿರೋದು, ನಾನು ಮದಕರಿ ನಾಯಕ ಅವರಿರೋ ಊರಿಂದ ಬಂದಿರೋದು. ಇವಾಗ ಬಂದಿರೋ ಯಾವುದೋ ಒಂದು ನೆಗೆಟಿವಿಟಿನ ಇಟ್ಕೊಂಡು ನೀವು ಹೇಳೋದಲ್ಲ. ಸೊ ನನ್ನ ನನ್ನ ಮಣ್ಣು ನನ್ನ ನಾಡಿನ ಬಗ್ಗೆ ನನಗೆ ಹೆಮ್ಮೆ ಇದೆ. ಸೊ ಹಂಗಾಗಿ ನನಗೆ ಅದು ಇಷ್ಟ ಆಗ್ತಿಲ್ಲ. ಸ್ವಲ್ಪ ಜನರು ಕೂಡ ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವುದನ್ನೇ ಆಯಿತು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತಾರೆ. ನನಗೆ ಬಾಸ್ ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಮೂವಿ ಮೇಲೆ ಏನು ಸ್ಕ್ರೀನ್ ಮೇಲೆ ಏನು ಕಾಣಿಸುತ್ತೋ ಅದನ್ನು ನೋಡಿ ನಾನು ಅಭಿಮಾನಿ ಆಗಿರೋಳು. ನಾನು ಅವತ್ತು ಹೋಗಿಲ್ಲ, ನಾನು ನೋಡಿಲ್ಲ, ಅಲ್ಲಿ ಏನಾಗಿದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ.
ಲೋ, ಏನು ನಿಮ್ಮ ಅಕ್ಕಂಗೆ ಇಷ್ಟೊಂದು ಮೋಸ ಮಾಡಿದ್ಯಂತಲ್ಲ, ನಿಮ್ಮ ಅಕ್ಕ ಏನೋ ಹೇಳ್ತಾ ಇದಾರೆ, ಕೇಳ್ಕೊಂಡ್ ಬಾರೋ.
ಲೇ ತಮ್ಮ, ನನ್ನ ಅಂಗಡಿಲಿ ಐವತ್ ಪೈಸಕ್ಕೆ ಬೀಡಿ ತಗೊಂಡ್ ಸೇರ್ತಿದ್ ಮಗ ನೀನು. ಅದೇ ಇವತ್ತು ಈ ಅಕ್ಕಂತವ ಮಾತಾಡಕ್ ಐದ್ ನಿಮಿಷ ಟೈಮ್ ಇಲ್ಲ ಅಲ್ವಾ? ಹಿಂಗೆ ಇರಲ್ಲ ಕಣ ಕಾಲ. ಯಾಕೆಂದ್ರೆ ನಿಂದ ನೀನೇ ನೆನ್ಪಿಸ್ಕೊ, ಐವತ್ ಪೈಸೆ ಬೀಡಿ ಸೇರ್ತಿದ್ದೆ ತಗೊಂಡು ಇವತ್ ಈ ಲೆವೆಲ್ ಬಂದಿದ್ಯಾ, ಮುಂದೊಂದಿನ ತಿರ್ಗಾ ಹಿಂದಿನ ಲೆವೆಲ್ಗೆ ಬಂದೇ ಬರ್ತೀಯಾ.
ಪ್ರಪಂಚದ ಮೇಲೆ ನಾನು ಎಂತೆಂತ ಆಗ್ತೀರ ಎಲ್ರನ್ನೂ ನೋಡಿದೆ, ಆರೈಸರ್ ನೋಡಿದೆ, ನೀನ್ ಚೆನ್ನಾಗಾಗಿದ್ಯಾ ಚೆನ್ನಾಗಿರು ಅಂತ. ಆದ್ರೆ ಮತ್ತೆ ನೀನ್ ಎಂಟಾಣಿಂದನೇ ಮತ್ತೆ ಬಂದು ಅದೇ ಜಾಗಕ್ಕೆ ಎಂಟಾಣಿಗೆ ಇಳಿ ಅಂತ ಆರೈಸ್ತೀಯಲ್ಲಮ್ಮ ತಾಯಿ. ಅಯ್ಯೋ ರಾಮ, ಇಷ್ಟೊಂದು ಮನ್ಸ ನಿನ್ಗೆ ಇರೋದು ದೊಡ್ಡದು. ಹಾ, ನನಗೆ ಗೊತ್ತಿರ್ಲಿಲ್ಲ ಅಪ್ಪ ಇಂಥ ಗದ್ಕೆಟರು ಅದು ಯಾರು ನಿನ್ ತಮ್ದಿರಾಗಿದ್ದರು. ನಾನಂತೂ ಕಾಣಿ ಇಂಥ ಏಳ್ಗೆ ಸಹಿಸ್ನಾರ್ದಿರೋ ಹಕ್ಕ ಪ್ರಪಂಚದ ಮೇಲೆ ನೀನೇನೆ ಅನ್ಸುತ್ತೆ ಮೊದಲು. ಅಯ್ಯೋ ಭಗವಂತ.
ಇವತ್ತು ಬೆಂಗಳೂರು ಬಂದಿದ್ದೆ, ಹೇಗೆ ಇಷ್ಟ ಆಗ್ತಿದ್ಯಾ ಅಥವಾ ಏನು?
ತುಂಬಾ ಇಷ್ಟ ಆಗ್ತಿದೆ. ಆ, ಜನರೇ, ನೀವು ಹೇಳ್ತಾ ಇದ್ರಲ್ಲ ಸರ್ಪ್ರೈಸ್ ಏನು ಅಂತ, ಸರ್ಪ್ರೈಸ್ ನಮ್ಮ ಹುಡುಗನೇ. ಫಸ್ಟ್ ಟೈಮ್ ನಾವು ಇಬ್ರು ಬ್ಯಾಂಗ್ಳೂರಲ್ಲಿ ಇದ್ದೀವಿ. ಮತ್ತೆ ತುಂಬಾ ಜನ ಹೇಳ್ತಾ ಇದ್ರಿ, ಆ, ಆ, ಕೃಷ್ಣ ಜೊತೆ ರೀಲ್ಸ್ ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂತ. ಕೃಷ್ಣ ನಾನು ಲವ್ ಮಾಡ್ತಿಲ್ಲ, ಅವ್ರು ನನ್ನ ಫ್ರೆಂಡ್ ಅಷ್ಟೇ. ನನ್ನ ಏಜಿಗಿಂತ ದೊಡ್ಡವರು. ಇವ್ ನನ್ನ ಇವ್ ನನ್ನ ಹುಡುಗ ಆಯ್ತಾ, ಯಾರು ತಪ್ಪು ತಿಳ್ಕೊಬೇಡಿ.
ದರ್ಶನ್ ಅವ್ರ ಅಭಿಮಾನಿಗಳಿಗೆ ಅನ್ಎಜುಕೇಟೆಡ್ ಅಂತ ಹೇಳ್ತಾರೆ, ಏನ್ ಹೇಳ್ತೀರಾ ಇದಕ್ಕೆ?
ನಾವು ದರ್ಶನ್ ಫ್ಯಾನ್ ಆಗಿ ನಾವು ಅನ್ಎಜುಕೇಟೆಡ್ ಅಲ್ವೇ ಅಲ್ಲ. ನಾ ನಾವು ನಾವು ದರ್ಶನ್ ಅಂತ ಅಭಿಮಾನಿ ಅಂತ ಹೆಮ್ಮೆಯಿಂದ ಹೇಳ್ತೀನಿ. ನಮ್ ತರ ಯಾರು ಫ್ಯಾನ್ ಆಗಕ್ಕಾಗಲ್ಲ. ಡಿ ಬಾಸ್ ನಮ್ಗೆ ದೇವ್ರು. ಡಿ ಬಾಸ್ ಇದ್ರೆ, ಡಿ ಬಾಸ್ ಆಚೆ ಬಂದ್ರೆ ನಾವು ನಾ ಅಕ್ಕ, ಡಿ ಬಾಸ್ ಡಿ ಬಾಸ್ ಆಚೆ ಬರ್ಲಿ, ನಾವು ಅವಾಗ ಹಬ್ಬ ಮಾಡೋ ಅಷ್ಟು. ಎಸ್ ಎಲ್ ಸಿ ಪಾಸ್ ಆದ್ರೂ ಪರವಾಗಿ, ಫೇಲ್ ಆದ್ರೂ ಪರವಾಗಿಲ್ಲ, ನಮ್ ಡಿ ಬಾಸ್ ಆಚೆ ಬರ್ಬೇಕು ನಮ್.
ಅಕ್ಕ, ಡೆವಿಲ್ ಮೂವಿ ಐತಲ್ಲ ಅಕ್ಕ, ಈಗ ಕೆ ಜಿ ಎಫ್ ಎಲ್ಲ ನೂರ್ ಕೋಟಿ ಅದೆಲ್ಲ ಓಡೈತೆ. ಡೆವಿಲ್ ಬಂದ್ರೆ ಇನ್ನೂರ್ ಕೋಟಿ ಓಡಿಸ್ತೀವಿ ನಾವು.
ಕೆ ಜಿ ಎಫ್ ಡೆವಿಲ್ ಮುಂದೆ ಯಾವ ಸಮಾನ ಇಲ್ಲ. ಡಿ ಬಾಸ್ಗೆ, ಡಿ ಬಾಸ್ಗೆ, ಸಿಕ್ಸ್ ಒನ್ ಜೀರೋ ಸಿಕ್ಸ್ಗೆ.